ವೇದಿಕೆಯನ್ನು ಅಲಂಕರಿಸಿರುವ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಸರ್ವರಿಗೂ ನನ್ನ ನಮಸ್ಕಾರಗಳು ಮತ್ತು ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ಜಗತ್ತಿನಲ್ಲಿ ಮಹಿಳಾ ದಿನಾಚರಣೆ ಅಂತ ಯಾವಾಗ ಆರಂಭ ಆಯಿತು ಅಂತ ಹೇಳಿದರೆ, ಎರಡು ಮಹಾಯುದ್ಧಗಳಿಗೂ ಪೂರ್ವದಲ್ಲಿ ಸಮಾಜವಾದಿ ಚಳುವಳಿಯಲ್ಲಿ ಇದು ಹುಟ್ಟುಕೊಳ್ತು. ಯಾಕಂದರೆ ಸಮಾಜವಾದಿ ಚಳುವಳಿ ಸಮಾನತೆಗಾಗಿ ಹುಟ್ಟಿಕೊಂಡಂಥ ಚಳುವಳಿ. ಕ್ಲಾರಾ ಝೆಟ್ಕಿನ್ ಎಂಬ ಸಮಾಜವಾದಿ ವಿಶ್ವ ಸಮಾಜವಾದಿ ಸಮ್ಮೇಳನದಲ್ಲಿ ನಮಗೂ ಕೂಡ ಹಕ್ಕುಗಳು ಬೇಕು, ಸ್ವಾತಂತ್ರ್ಯ ಬೇಕು ಮತ್ತು ಸ್ತ್ರೀ ಸಬಲೀಕರಣಕ್ಕೆ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು ಎನ್ನುವಂಥ ಆಗ್ರಹವನ್ನು ಮಾಡ್ತಾ ಮಹಿಳಾ ದಿನಾಚರಣೆಯನ್ನು ಆಚರಿಸುವಂಥ ಒಂದು ಪ್ರಸ್ತಾವನೆಯನ್ನು ಇಡ್ತಾರೆ. ತದನಂತರದಲ್ಲಿ 1922ರಲ್ಲಿ ರಷ್ಯಾದ ಮಹಾನ್ ಲೀಡರ್ ವ್ಲಾಡಿಮಿರ್ ಲೆನಿನ್ ಮಹಿಳಾ ದಿನಾಚರಣೆಯನ್ನು ರಷ್ಯಾದಲ್ಲಿ ಆಚರಿಸ್ತಾನೆ. ಕಾರಣ ಇಷ್ಟೇ, ಆ ರಷ್ಯಾ ಕ್ರಾಂತಿಯಲ್ಲಿ ಮಹಿಳೆಯರು ನಿರ್ವಹಿಸಿದ ಪಾತ್ರಕ್ಕೆ ಒಂದು ಗೌರವವನ್ನು ಸಲ್ಲಿಸಲಿಕ್ಕೋಸ್ಕರವಾಗಿ ಮಹಿಳಾ ದಿನಾಚರಣೆಯನ್ನು ಆರಂಭಿಸ್ತಾರೆ. ತದನಂತರದಲ್ಲಿ 1975ರಿಂದ ವಿಶ್ವಸಂಸ್ಥೆ ಆ ವರ್ಷವನ್ನು ವಿಶ್ವ ಮಹಿಳಾ ವರ್ಷವನ್ನಾಗಿ ಆಚರಿಸುವಾಗ ಮಾರ್ಚ್ 8 ವಿಶ್ವ ಮಹಿಳಾ ದಿನಾಚರಣೆ ಆಚರಿಸಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡ್ತಾರೆ. ಭಾರತದಲ್ಲಿ ಶತಶತಮಾನಗಳಿಂದ ಪುರುಷ ಪ್ರಧಾನ ಸಮಾಜವಾಗಿದ್ದರೂ ಕೂಡ ಈ ದೇಶದಲ್ಲಿ ನಮ್ಮ ಸಮಾಜವನ್ನು ಒಟ್ಟುಗೂಡಿಸಿದ, ನಮ್ಮ ಕೌಟುಂಬಿಕ ವ್ಯವಸ್ಥೆಯನ್ನು ಕಾಪಾಡಿದ, ಈ ದೇಶದ ಸಂಸ್ಕೃತಿಯನ್ನು ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ಗಟ್ಟಿಯಾಗಿ ಹಿಡಿದು ಈ ದೇಶವನ್ನು ಉಳಿಯುವ ಹಾಗೆ ಮಾಡಿದ್ದೇ ನಮ್ಮ ದೇಶದ ಮಹಿಳೆಯರು. ಆ ನಿಟ್ಟಿನಲ್ಲಿ ಮಹಿಳೆಯರು ಎತ್ತುವಂಥ ಪ್ರಶ್ನೆಗಳು ಅವರ ಹಕ್ಕುಗಳಿಗಾಗಿ, ಸ್ವಾತಂತ್ರ್ಯಕ್ಕಾಗಿ, ಸೌಲಭ್ಯಗಳಿಗಾಗಿ, ಅವಕಾಶಗಳಿಗಾಗಿ ಅವರು ಎತ್ತುವ ಪ್ರಶ್ನೆಗಳು ಮತ್ತು ಅವರು ಎದುರಿಸುವಂಥ ಸವಾಲುಗಳು ಮತ್ತು ಸಮಸ್ಯೆಗಳು, ಅದು ಇಡೀ ಸಮಾಜದ ಸವಾಲುಗಳು ಮತ್ತು ಇಡೀ ಸಮಾಜದ ಪ್ರಶ್ನೆ. ಆ ನಿಟ್ಟಿನಲ್ಲಿ ನಮ್ಮ ದೇಶದಲ್ಲಿ ಈಗ ಪ್ರಸ್ತುತ ಇಡುವ ಜನಸಂಖ್ಯೆಯ ಅರ್ಧದಷ್ಟು ಮಹಿಳೆಯರು, ಆ ಅರ್ಧದಷ್ಟು ಮಹಿಳೆಯರಲ್ಲಿ 51% ಮಹಿಳೆಯರು ಹೌಸ್ ವೈಫ್ಸ್ ಅಥವಾ ಹೋಮ್ ಮೇಕರ್ಸ್ ಆಗಿ ತಮ್ಮ ಸಂಪೂರ್ಣ ಶ್ರಮವನ್ನು ಕುಟುಂಬಕ್ಕಾಗಿ, ಸಮಾಜಕ್ಕಾಗಿ ವಿನಿಯೋಗಿಸಿದ್ದಾರೆ. ನೀವು ಪುರುಷರನ್ನು ನೋಡಿದರೆ 100ಕ್ಕೆ 100% ಕುಟುಂಬಕ್ಕೆ ಸಮರ್ಪಣೆ ಅಂತ ಹೇಳುವ ಪುರುಷರ ಸಂಖ್ಯೆ ಕೇವಲ 1.1%. ಅದರಲ್ಲಿ 51% ಮಹಿಳೆಯರು ಸಂಪೂರ್ಣವಾಗಿ ತಮ್ಮ ಶ್ರಮವನ್ನು ಒಂದು ತ್ಯಾಗದ ರೂಪದಲ್ಲಿ ಕುಟುಂಬಕ್ಕೆ, ಸಮಾಜಕ್ಕೆ ಸಮರ್ಪಿಸ್ತಾ ಇದ್ದಾರೆ ಅನ್ನುವಾಗ ಮಹಿಳಾ ದಿನಾಚರಣೆ.